ನಮಸ್ಕಾರ, ಈ YELLAPUR Digital Newsಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ YELLAPUR Digital News YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. YELLAPUR ತಾಲೂಕಿನ ಗುಳ್ಳಾಪುರದಲ್ಲಿರುವ KPTCL ಗ್ರಿಡ್ನಿಂದ ಇಡಗುಂದಿ, ಡೋಂಗ್ರಿ, ಸುಂಕಸಾಳ್, ಮಾವಿನಮನೆ ಮುಂತಾದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳ 40ಕ್ಕೂ ಹೆಚ್ಚು ಗ್ರಾಮಗಳಿಗೆ ಅಸಮರ್ಪಕ ವಿದ್ಯುತ್ ಪೂರೈಕೆಯಾಗುತ್ತಿರುವುದನ್ನು ಖಂಡಿಸಿ ಮಂಗಳವಾರ ಗುಳ್ಳಾಪುರದಲ್ಲಿ ಸಾರ್ವಜನಿಕರು ಬೃಹತ್ ಪ್ರತಿಭಟನೆಯನ್ನು ನಡೆಸಿದರು.
ಅಂತದನ್ನ ನೀವು ನೋಡದೆ ಇದ್ರೆ, ನೀವು ಯಾರೋ ಒಬ್ರು ಹೇಳ್ತಾರೆ ಅಥವಾ ನೀವು ಇವರನ್ನ ನೇಮಕ ಮಾಡಿ ಅಂತ ಹೇಳಿ ನಿಮ್ಗೊಂದಷ್ಟು ಲೆಟರ್ ಬರ್ತವೆ. ಆ ಲೆಟರ್ ಪ್ರಕಾರ ಹಚ್ಕೊಂಡ್ರೆ ಗ್ರಿಡ್ ಇದೇ ತರ ಕರೆಂಟ್ ಇರೋದು. ಆ ಕಾರಣಕ್ಕೆ ಅವರಿಗೇನು ನೀವು ಟ್ರೈನಿಂಗ್ ಕೊಡ್ತೀರೋ ಅಥವಾ ಅವ್ರ ಹತ್ರ ಕೆಲಸ ಯಾವ ರೀತಿ ಮಾಡಿಸ್ತೀರೋ ಗೊತ್ತಿಲ್ಲ. ನೀವು ಇಲ್ಲಿ ಈಗಾಗಲೇ ನಾವೆಲ್ಲ ಒಂದಷ್ಟು ಜನ ಮಾತಾಡ್ಕೊಂಡ್ವಿ, ಇಲ್ಲ ಬಂದವ್ರು ತುಂಬಾ ಒಳ್ಳೆ ಸಾಹೇಬ್ರು, ಎಲ್ಲ ಆಯ್ತು ಅಂತ ಹೇಳಿದ್ದಾರೆ ಅಂತ ಹೇಳಿ. ನೀವು ಆಯ್ತು ಅಂತ ಹೇಳಿದ್ರೆ ನಾವು ಸುಮ್ಮನೆ ಉಳಿಯೋದಿಲ್ಲ. ನಮಗೆ ನೀವು ಎಷ್ಟು ದಿನದ ಒಳಗಡೆ ಇದೆಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ತೀವಿ.
ಜನರು ಅಕ್ಕೂರಲ್ಲಿಂದ ಇದ್ದದ್ದೇನಂತಂದ್ರೆ, ನಮ್ಮ ಸೆಕ್ಷನ್ ಆಫೀಸರ್ ಸರಿಯಾಗಿ ಕಾರ್ಯನಿರ್ವಹಿಸಿಲ್ಲ ಅನ್ನೋದ್ರ ಬಗ್ಗೆ. ಆಮೇಲೆ ಆಗೋಕ್ಕೆ ಪೂರ್ವದಲ್ಲಿ ನಿಮ್ದು ಅಂಕೋಲ ಗ್ರಾಮದ ಸುನ್ಸಾಳ್ ಪಂಚಾಯತ್ ಈ ಎಮರ್ಜೆನ್ಸಿ ಪ್ರಿಪೇರ್ಡ್ನೆಸ್ ಅಂತ ಹೇಳ್ಬಿಟ್ಟು ಯಾವುದೇ ಒಂದು ಮೀಟಿಂಗ್ ಗಳನ್ನ ಕರೆದ್ಬಿಟ್ಟು ಪಂಚಾಯತ್ ಜೊತೆ ಚರ್ಚೆ ಮಾಡಿ ನಮಗೆ ಇಲ್ಲಿ ಲೋಕಲ್ ಆಗಿ ಏನು ಸಹಾಯ ಬೇಕಾಗ್ತದೆ, ಆಮೇಲೆ ನಾವು ಏನು ಕ್ರಮವನ್ನು ತೆಗೆದುಕೊಂಡಿದ್ದೀವಿ. ನಮಗೆ ಈ ಗಿಡಗಳಲ್ಲಿ ಕೆಲವೊಮ್ಮೆ ಏನಾಗತ್ತೆ ಅಂತಂದ್ರೆ, ನಾನು ಕೇಳಿದಂತ ಕೆಲವೊಂದು ಸಮಸ್ಯೆಗಳ ಬಗ್ಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಗಿಡಗಳನ್ನ ಕಡಿಲಿಕ್ಕೆ ಕೊಡುವುದಿಲ್ಲ ಅಂತ. ಸೊ ಆ ತರ ಇದ್ದಾಗ ನೀವು ಅಲ್ಲಿಯ ಲೋಕಲ್ ಯಾರು ಇರ್ತಾರಲ್ಲ ಅವರಿಗೆ ಬಂದು ಕೇಳಿ ಆ ಸಮಸ್ಯೆಗಳನ್ನ ಬಗೆಹರಿಸಿ ಅವ್ರ ಹತ್ರ ಕೂತ್ಕೊಂಡ್ಬಿಟ್ಟು ಮಾಡುವಂತದ್ದು ಮಾಡ್ಬೇಕಾಗ್ತದೆ. ಅದು
ದಲ್ಲಿ ಕಳಿಸ್ಕೊಡ್ಬೇಕು. ನಮ್ಗೆ ಸುಂಸಾಳ ಹಾಗೂ ಡೋಂಗ್ರಿ ಒಂದೇ ಲೈನ್ ಮ್ಯಾನ್ ಇದ್ದಾರೆ. ಹೌದು, ಅನುಕೂಲ ಎರಡು ಪಂಚಾಯತ್ಗೆ ಒಂದೇ ಲೈನ್ ಮ್ಯಾನ್ ಇದ್ದಾರೆ. ಒಂದು ಗುತ್ತಿಗೆ ಲೇಬರ್ ಇಟ್ಕೊಂಡು ಕೆಲಸ ಮಾಡ್ತಾ ಇದೀವಿ. ಆದ್ರೂ ಕೂಡ ಒಂದ್ ನಿಮಿಷ, ಆದ್ರೂ ಕೂಡ ನಿನ್ನೆ ಗ್ರಿಡ್ ಅಲ್ಲಿ ಕರೆಂಟ್ ಬಂದಿದೆ ಹೇಳಿದ ತಕ್ಷಣ ನಮ್ಮ ಊರಿಗೆ ಲೈಟ್ ಹೋಗಿದೆ. ಆ ಲೈನ್ ಮ್ಯಾನ್ ನಾವು ಧನ್ಯವಾದ ಹೇಳ್ತೀವಿ.
ವಿದ್ಯುತ್ ಪೂರೈಕೆಯನ್ನು ಸರಿಪಡಿಸಬೇಕು ಎಂಬ ವಿಷಯದ ಕುರಿತು ಹಾಗೂ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಸಾರ್ವಜನಿಕರು KPTCL ಹಿರಿಯ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ನೂರಾರು ಗ್ರಾಮಸ್ಥರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. GN Bhat Tattigadde, ಈ YELLAPUR Digital News, YELLAPUR. ಎಲ್ಲ ಬಗೆಯ ಕೃಷಿ ಯಂತ್ರೋಪಕರಣಗಳ ಮಾರಾಟ ಮತ್ತು ಸೇವೆಗಾಗಿ ಇಂದೇ ಸಂಪರ್ಕಿಸಿ. ರವೀಶ್ ಆಗ್ರೋ ಸೆಂಟರ್, ದೈಲ್ಮನೆ ಬಿಲ್ಡಿಂಗ್, KB ರಸ್ತೆ, YELLAPUR. ಸ್ಪರ್ಧಾತ್ಮಕ ದರ, ವಿಶ್ವಾಸಾರ್ಹ ಸೇವೆ.